ಇಲ್ಲೊಂದು ಮೀಟಿಂಗ, ಕುಮಾರ್ ಬಂಗಾರಪ್ಪ ಒಂದು ಮೀಟಿಂಗ್, ಆ ಕಡೆ ಒಂದು ಮೀಟಿಂಗ್ ಎಲ್ಲ ಕಂಟಿನ್ಯೂ ಆಗ್ತಾ ಇದೆ.
ಎಲ್ಲ ಬಗೆಹರ್ತದೆ ಆದಷ್ಟು ಬೇಗನೆ. ಇದೆಲ್ಲವೂ ಈ ಎಲ್ಲ ಸಮಸ್ಯೆಗಳಿಗೆ ಒಂದು ಇತ್ಯರ್ಥ ಅನ್ನೋದು ಇದ್ದೇ ಇರ್ತದೆ ರಾಜಕೀಯ ಪಕ್ಷದಲ್ಲಿ. ಆ ರೀತಿ ಆದಷ್ಟು ಬೇಗನೆ ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡು ಒಂದು ಸರಿಯಾದ ನಿರ್ಧಾರ ಕೈಗೊಂಡು ಎಲ್ಲವನ್ನೂ ಬಗೆಹರಿಸುವಂಥದ್ದು ವಿಶ್ವಾಸ ನನಗಿದೆ.
ಜನವರಿಗೆ ಹೊಸ ಮತ್ತೆ ಹೊಸ ಪ್ರವಾಸ ಮಾಡಬೇಕು ಅಂತ ಹೇಳಿ ಪ್ರವಾಸ ಮಾಡಬೇಕು ಮತ್ತು
ಹೊಸ ಅಲ್ಲ ಮಾಡಿ ಈಗ ಮಾಡಲಿ, ಎಲ್ಲವನ್ನೂ ಮೇಲೆ ಹೈಕಮಾಂಡ್ದವರು ಗಮನಿಸ್ತಾ ಇದ್ದಾರೆ. ಅವ್ರು ಇದಕ್ಕೊಂದು ಸಮಾಧಾನಕರ ರೀತಿಯಲ್ಲಿ ಇದನ್ನು ಇತ್ಯರ್ಥ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನನಗಿದೆ.
ಈಗ ಕಾಂಟ್ರಾಕ್ಟರ್ಗಳು ಬಹಳ ಆತ್ಮಹತ್ಯೆ ಮಾಡ್ಕೊಂತ ಇದಾರೆ ಸರ್. ಅದರಲ್ಲೂ ಕೂಡ ಈಗ ಖರ್ಗೆ ಅವ್ರ ಮಗನ ಮೇಲೆ ಒಂದು ಆರೋಪ ಕೇಳಿ ಬಂದಿದೆ.
ನೋಡಿ, ಅದೇ ಮೊನ್ನೆ ಇದರಲ್ಲಿ ಬೆಳಗಾವದಲ್ಲಿ ಸಹಿತ ಅಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪಿ ಎ ಅವರ ಪ್ರಚೋದನೆಯಿಂದ ಮತ್ತು ಅವರ ಒಂದು ಹೆಚ್ಚಿನ ರೀತಿ ಒತ್ತಡದಿಂದ ಅಲ್ಲಿ ಇವನ್ ಸರ್ಕಾರಿ ಕೆಲಸದಲ್ಲಿ ಎಸ್ ಡಿ ಅಂತ ಕೆಲಸ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿನೂ ಸಹಿತ ಆತ್ಮಹತ್ಯೆ ಮಾಡಿಕೊಂಡ್ರು. ಅದು ಸಹಿತ ಇನ್ನೂ ಎನ್ಕ್ವೈರಿ ನಡೀತಾ ಇದೆ. ಅದ್ರ ಬಗ್ಗೆನೂ ಯಾರೂ ಅರೆಸ್ಟ್ ಮಾಡಲಿಲ್ಲ. ಬೇಲ್ ತೊಗೊಂಡ್ಬಂದು ಅವರು ಮತ್ತೆ ಕೆಲಸಕ್ಕೆ ಹಾಜರಾಗುವಂಥದ್ದು ಇದೆಲ್ಲ ನಡೀತಾ ಇದೆ. ಹೀಗಾಗಿ ಈ ಸರ್ಕಾರದ ಆಡಳಿತ ವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ ಮತ್ತು ಭ್ರಷ್ಟಾಚಾರ ಮಿತಿ ಮೀರ್ತಾ ಇದೆ. ಎಲ್ಲ ಕಡೆ ಭ್ರಷ್ಟಾಚಾರ ಮಿತಿ ಮೀರ್ತದೆ. ಇವತ್ತು ನೇರವಾಗಿ ಇವತ್ತು ಪ್ರಿಯಾಂಕ ಖರ್ಗೆ ಅವರ ಪಿ ಎ ಅವನ ಒತ್ತಡದಿಂದ ನಾನು ಆತ್ಮಹತ್ಯೆ ಮಾಡ್ಕೊಂಡಿದ್ದೀನಿ ಮತ್ತು ಹಲವಾರು ಶಾಸಕರ ಮೇಲೆ ಇವತ್ತು ಹೆಚ್ಚಿನ ರೀತಿಯಂತ ಅವರಿಗೆ ಬೆದರಿಕೆ ಇದೆ ಅನ್ನುವಂಥ ರೀತಿಯಲ್ಲಿ ಅವರು ಪತ್ರ ಬರೆದು ಬ ಹಾಕಿದಾಗೂ ಸಹಿತಕ್ಕೆ ಅದನ್ನ ಎಫ್ ಐ ಆರ್ ಮಾಡಲಿಕ್ಕೂ ತಯಾರಿರಲಿಲ್ಲ, ಕಂಪ್ಲೀಟ್ ತೊಗೊಳಕ್ಕೂ ತಯಾರಿರಲಿಲ್ಲ. ಕೊನೆಗೆ ಭಾರತೀಯ ಜನತಾ ಪಾರ್ಟಿಯಿಂದ ಹೋರಾಟ ಆಗಿ, ಕಾನೂನು ರೀತಿ ಹೋರಾಟ ಆಗಿ ಕೋರ್ಟಿನ ಡೈರೆಕ್ಷನ್ ಆದಮೇಲೆ ಎಫ್ ಐ ಆರ್ ಫೈಲ್ ಮಾಡ್ತಾರೆ. ಇದೊಂದು ಅರಾಜಕತೆ. ಇವತ್ತೇನು ರಾಜ್ಯದಲ್ಲಿರುವಂಥ ಸರ್ಕಾರ ಏನಿದೆ ಒಂದು ಅರಾಜಕತೆಯ ಮತ್ತೊಂದು ಮುಖ ಅಂತ ಹೇಳ್ಬೋದು. ಇದರಿಂದ ಜನರು ತೊಂದರೆ ಅನುಭವಿಸ್ತಾ ಇದ್ದಾರೆ, ಹಿಂಸೆ ಅನುಭವಿಸ್ತಾ ಇದ್ದಾರೆ ಮತ್ತು ಭ್ರಷ್ಟಾಚಾರ ಮಿತಿ ಮೀರ್ತಾ ಇದೆ.